ಹಾಂ, ನಿಮ್ಮ ಹೆಸರು ರೀ?
ನಾಗಪ್ಪ ರೀ.
ಹ್ಞೂ, ಯಾವ ಊರಿದು?
ಧಾರವಾಡ ಹತ್ರ ಮುಮ್ಮಿಗಟ್ಟಿ.
ಹ್ಞೂ, ನೀವು ನಿಮ್ಮ ಹೆಣ್ಮಕ್ಳು ಈ ನಮ್ಮ ಈ ಬಯೋಟರಮ್ಮ ಮೆಟ್ರಸ್ ಅಂದರೆ ಹಾಸಿಗೆಯನ್ನು ತೊಗೊಳ್ಳೋಕ್ಕಿಂತ ಮೊದಲು ಹೇಳಿದ್ದು ನಮಗೇನಂದರೆ, ಆ ಸರಿನೋ ತಪ್ಪ ನೀವು ಹೇಳಬೇಕು.
ಹ್ಞೂ ರೀ. ಹ್ಞೂ.
ನಮಗೆ ಹೇಳಿದ್ದೆ ಅಂದರೆ, ತೊಗೊಂಡಿದ್ದೆ ಅಂದರೆ, ನಮ್ಮ ಯಜಮಾನ್ರು ಭಾಳ ಕುಡಿತಾ ಇದ್ದಾರೆ, ಕುಡ್ದಿದ್ದಾರೆ, ಅದಕ್ಕಾಗಿ ಅವ್ರಿಗೆ ಲಿವರ್ ಪ್ರಾಬ್ಲಮ್ ಆಗೈತಿ.
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹಾಂ.
ಮತ್ತು ಆಮೇಲೆ ಗಂಟಲ್ದಾಗ ಏನು ಅನ್ನನೂ ಹೋಗೋದಿಲ್ಲ, ನೀರು ಹೋಗೋದಿಲ್ಲ, ಈ ಸ್ಥಿತಿಗೆ ಬಂದು ಮುಟ್ಟಿದ್ದಾರೆ.
ಹ್ಞೂ.
ಒಂದು ವೇಳೆ ಅಂತ ತೊಗೊಂಡ್ರೆ ಬದುಕ್ತಾರ, ಏನು ಗ್ಯಾರಂಟಿ ಕೊಡ್ತೀರಿ ಅಂತ ಕೇಳಿದ್ರು.
ಹಾಂ. ಹ್ಞೂ.
ಗ್ಯಾರಂಟಿ ಅವ್ರಿಗೆ ಒಳ್ಳೇದಾಕೈತೆ ಅಂತ ನಾವು ಹೇಳಿ ನಿಮಗೆ ಕೊಟ್ವಿ.
ಹ್ಞೂ.
ಈಗ ನೀವು ನೀರು ಹೋಗ್ತಿರಲ್ಲ, ನೀರು ಕುಡಿತಾ ಇದ್ದೀರಿ,
ಹಾಂ, ನೀರು ಕುಡಿಯತ್ತೇವೆ ರೀ.
ಅನ್ನ ಎಷ್ಟು ಎಳೆ ಉಣ್ತೀರಿ?
ಅನ್ನನೂ ಉಣ್ಣತ್ತೇವೆ ರೀ. ಎರಡು ಎರಡು ಉಣ್ತೇವೆ ರೀ.
ಎರಡು ಹೊತ್ತು ಊಟ ಮಾಡ್ತೀರಿ, ನೀರು ಕುಡಿತೀರಿ, ಮೊದಲನೇ ಗಂಟ್ಲು ಉರಿ ಆಗತ್ತಿಲ್ಲ, ಅನ್ನ ನೀರು ಎಲ್ಲ ಹೊಂಟೈತಿ.
ಹಾಂ, ಎರಡು ಹೊತ್ತು ಉಣ್ತೇವೆ. ನೀರು ಕುಡಿಯತ್ತೇನೆ ರೀ. ಉರಿಯಾತಲ್ಲ ರೀ. ಹೊಂಟತ್ ರೀ.
ಆಮೇಲೆ ಈಗ ನಿಮ್ದು ಮನೆ ಮೇಲೈತಿ, ತಳಗಿಳಿದು ಹೋಗಿ ಹೋಗಿ ಬರ್ತೀರಲ್ಲ ವಾಕಿಂಗ್ ಎಲ್ಲ, ತಳಗೆ ಇಳಿತೀರಿ?
ಹಾಂ, ವಾಕಿಂಗ್ ಹೋಗಿ ಬರ್ತೇನೆ. ಹಾಂ, ತೆಳಗೆ ಇಳಿತೇನೆ ರೀ.
ಎಷ್ಟು ಸಲ ವಾಕಿಂಗ್ ಹೋಗ್ತೀರಿ?
ಒಂದು ಎರಡು ಸಲ ಹೋಗ್ತೇನೆ ರೀ, ಹರ್ಯಾಕ ಸಂಜೆಗೆ ರೀ.
ಅದು ಹೋಗೋದು ಒಂದು ಹೋಗಕ್ಕೆ ಬರೋಕೆ ಎಷ್ಟು ಒಂದು ಕಿಲೋಮೀಟ್ರ್ ಆಕೈತಿ?
ಹ್ಞೂ ರೀ, ಒಂದು ಕಿಲೋಮೀಟ್ರ್ ಆಕೈತೆ.
ಅಂದರೆ ಸಂಜೆ ಮುಂಜಾನೆ ಸಂಜೆಗೆ ಅಂದ್ರೆ ಎರಡು ಕಿಲೋಮೀಟ್ರ್ ಅಡ್ಡಾಡ್ತೀರಿ, ಏನು ಸಮಸ್ಯೆ ಇಲ್ಲ?
ಹಾಂ, ಎರಡು ಕಿಲೋಮೀಟ್ರ್ ಅಡ್ಡಾಡ್ತೇನೆ. ಏನು ಸಮಸ್ಯೆ ಇಲ್ಲ.
ಅಂದರೆ ಅನ್ನ ನೀರು ಹೋಗದಿರುವಂಥ ವ್ಯಕ್ತಿ ಇವತ್ತು ಇದು ಈ ಬಯೋಟೆರಮ್ ಮೆಟ್ರಸನ್ ಅಂದರೆ ಹಾಸಿಗೆಯನ್ನು ಯೂಸ್ ಮಾಡೋದ್ರಿಂದ ಕೈಯ ಬೆಲ್ಟ್ ಐತಲ್ಲ, ಬೆಲ್ಟ್ ಕಟ್ಕೊಂಡಿರೋದ್ರಿಂದ ಈ ನೀರು ಕುಡಿತಾ ಇರೋದ್ರಿಂದ ಇವತ್ತು ನಿಮ್ಗೆ ಅನ್ನ ನೀರು ಹೊಂಟೈತಿ ಅಲ್ವಾ?
ಹ್ಞೂ. ಹಾಂ. ಹಾಂ, ಬೆಲ್ಟ್ ಐತೆ ರೀ. ಹ್ಞೂ. ಹ್ಞೂ. ಹಾಂ, ಹೊಂಟೈತೆ ರೀ. ಹ್ಞೂ ರೀ.
ಆ ನಿಮ್ಮ ಹೆಣ್ಮಕ್ಳು ಇದನ್ನು ತಗೊಳ್ಳುವಾಗ ನಿಮ್ಮ ಮಿಸಸ್ ಅಂದರೆ ನಿಮ್ಮ ಪತ್ನಿ ತುಂಬ ದುಃಖವುಳ್ಳವರಾಗಿದ್ದರು.
ಹ್ಞೂ. ಹ್ಞೂ. ಹ್ಞೂ ರೀ.
ನಾವು ಆಸ್ಪತ್ರೆ ತೋರಿಸಿ ತೋರಿಸಿ ಸಾಕಾಗಿ ನಮ್ಮ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾಯಿದ್ರು.
ಹಾಂ. ಹಾಂ. ಹಾಂ.
ಇದನ್ನು ಸುಮಾರು ಅಲ್ಲಿ ಇಲ್ಲೇ ದುಡ್ಡು ಕೂಡಿಸಿ ಏನೇನೋ ಮಾಡಿ ಕೊಟ್ಟು ತೊಗೊಂಡ್ರು.
ಹಾಂ. ಹಾಂ. ಹಾಂ.
ಹ್ಞೂ, ಆದರೂ ಈ ಕಷ್ಟದಲ್ಲಿ ನೀವು ಆರಾಮಾಗಿದ್ದೀರಿ.
ಹಾಂ. ಹಾಂ, ಆರಾಮಾಗೈತೆ ರೀ.
ಅಂದರೆ ನೀವು ತೊಗೊಂಡೆ ಎಷ್ಟು ವಾರ ಅಂತ ನಿಮಗೆ ಗಮನಕ್ಕೈತಿ?
ಹದಿನೈದು ದಿವಸ ಆತು ರೀ. ಹದಿನೈದು ಹದಿನೈದು ದಿವಸ ಹೆಚ್ಚಾತು.
ಹದಿನೈದು ದಿವಸ ಅಂದರೆ ಹೆಚ್ಚು ಕಮ್ಮಿ ಒಂದು ಮೂರು ವಾರ ದಾಟಿದೆ.
ಹ್ಞೂ, ಮೂರು ವಾರ ದಾಟೈತೆ.
ಹಾಂ, ಮೂರು ವಾರದೊಳಗೆ ನೀವು ಆರಾಮಾಗಿದ್ದೀರಿ.
ಆರಾಮಾಗೈತೆ ರೀ.
ಓಕೆ, ಏನು ಹೇಳ್ತೀರಿ ಕಂಪ್ನಿಗೆ? ಇಂಥ ಒಂದು ಒಳ್ಳೆಯ ಒಂದು ಹಾಸಿಗೆನ ರೆಡಿ ಮಾಡಿ ಕೊಟ್ಟಿದ್ದಾರೆ ಈ ಬಯೋಟರ್ ಕಂಪ್ನಿಯವ್ರಿಗೆ ಏನು ಹೇಳ್ತೀರಿ?
ಹಾಂ, Thanks ಅಂತೇವೆ ರೀ.
ಓಕೆ, ಅದು ಇಂಗ್ಲೀಷ್ನಾಗ ಹೇಳ್ತಾರಲ್ಲ, Very good, thank you.
ಹ್ಞೂ.